ಗುಲಾಬಿ ತೊಟ್ಟೆ ಬಯ್ಯದ ಸೊಲ್ಮೆಲು ಮಾರ್ಗಡೆ ನಿಕ್ಲೆ ಸೊಲ್ಮೆಲು ಪನೊಂದುಲ್ಲ. ದಾಯ ಪಂಡ ಎಂಕ್ ಗಿಫ್ಟ್ ಬೈದುಂತುಲೆ. ಉಂದು ಗುಲಾಬಿ ತೊಟ್ಟೆದ ಆಯುಷುಗು, ಬೊಲ್ದು ತೊಟ್ಟೆದ ಎಂಕ್. ದಾದ ಪಂದೆ ಅನ್ನು ಬೊಕ್ಕ ಪನ್ಪೆ. ಇದೇ ಈತೆಯ ವ್ಲಾಗ್. ಈ ವ್ಲಾಗ್ನು ಬೊಕ್ಕ ವ್ಲಾಗ್ ದೊಟ್ಟಿ ಕಂಟಿನ್ಯೂ ಮನ್ಪುಗೆ. ನನಗೆ ನಿಕ್ಲೆ ಗಿಫ್ಟ್ ತೋಜಾಯತ. ದಾದ ಗೊತ್ತುಂಡ? ರಜೆ ಸುರಾಂಡತ, ಸ್ಕೂಲ್ ರಜೆ ಸುರಾಂಡತ. ಎಂಕ್ಲೊಂಜಿ ಮದ್ರೆಂಗಿಗ್ಲ ಇಲ್ಲೊಕ್ಕೆಲೆಗ್ಲ ಪೋದು ಬರ್ತೀನಿ. ಅಂಚ ವ್ಲಾಗ್ ಮಲ್ತಿದ್ದಾನೆ ಯಾನ್. ಅಂಚ ಪೂರಲ ವ್ಲಾಗ್ ಮಲ್ಪುಜಿ, ಎಂಕ್ ಬೋಡಾಯಿನ ಮಾತ್ರ ಮಲ್ಪುನು. ಅಂಚ ಬೊಕ ರಡ್ಡ್ ಒಂಜಿ ಇಲ್ಲೊಕ್ಕೆಲ್ ಮಧ್ಯಾಹ್ನ ಪೋಯರೆ ಪುರ್ಸೊತ್ತಿಜ್ಜಾಂಡ್, ಅಂಚ ಇತ್ತೆ ಪೋಯಿನಿ. ಆಯ್ತು, ಒಂಜಿ ಮೆಹಂದಿ ಪೋದು ಬರ್ತೀನಿ. ಉಂದು ನಮಕಿತ್ತೆ ಸ್ಕೂಲುಗು ರಜೆ ಸುರಾಂಡತ. ಮಾತ ಮಸ್ತ್ ಜನ ವೀವರ್ಸ್, ಸಬ್ಸ್ಕ್ರೈಬರ್ಸ್ ಬತ್ತು ಪೋಯಿರು ಹೋಟೆಲ್ಗ್. ಲಾಸ್ಟ್ ವಾರಟ್ಲ ಮಸ್ತ್ ಜನ ಬತ್ತೆರು. ಇನಿ ಒಂಜಿ ಸ್ಪೆಷಲ್ ಬಾಂಬೆದಾರ್ ಸುಷ್ಮಿತಾ ಪಂದ್ ಅಕಲು ನಾಲೈನ್ ಜನ ಫ್ಯಾಮಿಲಿ ಸಮೇತನ ಬೈದೆರು. ಬೊಕ್ಕ ದಾದ ಪಂಡ ಸುಮಾರು ಬಾಂಬೆಡ್ದು ಬೈದಿನಾರು. ಅಂಚ ಪನೊಂದಿತ್ತೆರ್, ಒರ ಇರೇನ್ ಮೀಟ್ ಆವಡು, ಒರ ಇರೇನ್ ಮೀಟ್ ಆವಡು. ಅಂಚ ಯಾನ್ ಇಲ್ಲಾಗೆ ಬರ್ಪೇರು ಪಂದ್ ಇಲ್ಲಾಗೆ ಬರ್ರೆ ಬಂದಿತ್ತು. ಇರೆಗ್ ಓಲ್ ಕಂಫರ್ಟ್ ಆಪುಂಡು ಅವ್ಲು ಆವುದಂಡ ಕ್ಯಾಮಂಡೆ ಒಲ್ಪಲ ಅವು ಈರ್ ಒಲ್ಪ ಬರ್ಪರ. ಅಂಚ ಅಂಚ ಇನಿ ಬರ್ಪುನೆಟ್ ಇತ್ತೆರಾರು. ಯಾನ್ 4 ಗಂಟೆಗ್ ಇಲ್ಲ ಡಿಪ್ಪೆ ಅಂಚ. ಅಂಚ 4 ಗಂಟೆ ಪಿದಡ್ನಗ ಅರೈಟ್ ದುಂಬು ಬೇಗ ಪೊಳಲಿದ ಅಂಚ ಬತ್ತಾತು ಮೂಜಿ ಮೂಜರೆಗೆ. ಅಂಚ ಬೊಕ ಯಾನ್ ಹೋಟೆಲ್ ದನರೆಗ್ ಲೊಕೇಶನ್ ಸೆಂಡ್ ಮಲ್ತೆ. ಪಂಡ ಬಾಂಬೆದಾರತ ಲೊಕೇಶನ್ ಬೋರ್ಡ್ ಆಪುಂಡತ ಪಂದ್ ಗೊತ್ತಾಯ್ತಿರ. ಅಂಚ ಸೀದಾ ಹೋಟೆಲ್ಗೆ ಬತ್ತೆರ್. ಅಂಚ ಮಸ್ತೊಂಜಿ ಫೇವ್ರೆಟ್ ವೀವರ್ ಪನೊಲ್ಯಾರು, ಏಪಲ ಕಮೆಂಟ್ಲ ಮಲ್ತೊಂದಿಪ್ಪೆರ್. ಅಂಚ ಆರು ಬತ್ತೆರ್. ಆಯ್ತು, ಅರೆಗ್ ಇಲ್ಲಡೆ ಬೈದನ ಆಯುಷನ್ ತೂಯರ ಮಸ್ತ್ ಆತದೆ. ಇಲ್ಲಡೆ ಬೈದನ ಬೊಕ್ಕಲೆಗ್ ಮಸ್ತ್ ಖುಷಿ ಆತು. ಆಯುಷನ್ ತೂಯರ ಆಸೆ ಇತ್ತದಿಗೆ. ಯಾನಾರು ಇಲ್ಲಡೆಗೆ ತಿಕ್ಕುವೆರ್ ಪಂಡ ಆಯ್ನಾತು ಬೇಗ ಬೇಗ ಬರ್ರೆ ಟ್ರೈ ಮಲ್ಪಟ ಆರೆ ಬೇಗ ಬತ್ತಾತದು. ಅಂಚ ಸುಷ್ಮಿತಾ ಪಂಡ ಅಂಚ ಎಲೆ ಯಾನ್ ನಿಕ್ಲೆನ್ ತೋಜ್ಪನ ತು ಉಂದು ಮಲ್ಪಿನೆ. ಅಂಚ ಆರಿನಿ ಬತ್ತೆರತ. ಅಂಚ ಆಯುಷುಗು ಚಾಕ್ಲೇಟ್ ಬೊಕ್ಕ ಕೆಲವು ಇತ್ತಂಡ. ಅಂಚ ಎಂಕೊಂಜಿ ಗಿಫ್ಟ್ ಕೊಡ್ತೇರು. ಅಂಚ ಯಾನಿತ್ತ ನಿಕಲ ಪಾತೆರೊಂದು ಪಾತೆರೊಂದು ಐತ ಗಮ್ಟೆ ಪತ್ತೀನಿ ಮಂಗಲ ಗಮ್ಟೆ ಪತ್ತೆ. ಸಬ್ಸ್ಕ್ರೈಬರ್ ಕೊರ್ನ ಗಿಫ್ಟ್ ಅವ್ರ ಹೋಟೆಲ್ಗೆ ಬರ್ತದೆ. ಎಂಕ್ ಗಿಫ್ಟ್ ಅತ್ತ, ಎಂಕ್ ಆರ್ ಬತ್ತಿನಾನೆ ಮಸ್ತ್ ಖುಷಿ ಅಂಡ. ಅಕಲ್ನ ಪಾತೆರ ಏತ್ ಶೋಕಿತ್ತಿನ ಪಂಡ ಎಂಕ್ ಬಂಜಿ ಜಿಂಜಿಂಡು. ಆರ್ನೊಟ್ಟಿಗೆ ಯಾರು ಅಕುಲು ಪನ್ಪೆರ್, ಈರ್ ಮಲ್ಲ ಸೆಲೆಬ್ರಿಟಿ, ಈರ್ ವೀವ ಯೂಟ್ಯೂಬರ್ ಬತ್ತಿನತ್, ಇರ್ನ ಬಿಹೇವಿಯರ್ ಎಂಕ್ಲೆ ಮಸ್ತ್ ಇಷ್ಟ, ಇಂಚಿನ ಒಂಜಿ ಕ್ಯಾರೆಕ್ಟರ್ ಇತ್ತೆಲ್ಲ ಉಂಡತ ಪಂದ್. ಅರೆ ನಂಜಿ ಎದುರೆದುರು ಪಾತ್ ಎನ್ನಡ ಒಂಜಿ ಎದುರೆದುರು ಪಾತೆರೊಡು ಇಂಚಿನ ಒಂಜಿ ಪಂದ್ ಇಂಚಿನ ಅಂಚಿನ.
ಅಂಚಿನ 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 ದೋಸೆ.
ಬರ್ತೀನಿ ಅಂಚ ಖುಷಿ ನಿಜನಲ್ಲ. ಯಾನ್ ಯಾನ್ ಯೂಟ್ಯೂಬರ್ ಸೆಲೆಬ್ರಿಟಿ ಯಾನ್ ಪನ್ಪುನೆ ಯೂಟ್ಯೂಬರ್ ಅತ್ತೆ. ಯಾನ್ ನಿಕಲ ಸಪೋರ್ಟ್ ಒಂಜಿ ಎಲ್ಯ ಕ್ರಿಯೇಟರ್ ಆತೆ, ಬೊಕ ದಾಲ ಇಜ್ಜಿ, ಕಂಟೆಂಟ್ ಕ್ರಿಯೇಟರ್ ಅಂಚ ಅಂದ್. ಅಂಚಾರು ಪಂಡಿನಾರೊಂಜಿ ಅಡ್ವೊಕೇಟ್ ಲಾಯರ್. ಅಂಚ ಸುಷ್ಮಿತನ ಹಸ್ಬೆಂಡ್ಲ ಲಾಯರ್, ಅಂಚನೆ ಆರೊಂಜಿ ಅಮ್ಮ ಆರ್ಲ ಲಾಯರ್, ಅಂಚ ಒಂಜಿ ಬ್ರದರ್ ಆರ್ಲ ಲಾಯರೇ. ಅಂಚ ಬಾಂಬೆದೊಂಜಿ ಲಾಯರ್ಸೇ ನಮ್ಮ hotelg ಬೈದೆರ್ ಅಂತ. ಗೊತ್ತಾಣು ಟಚ್ ಮಲ್ಪುನಾಗನೆ ಸಾರಿ ಇಂದ್ ಅಂಚ. ವಾವ್, ಶೋಕುಂಡು ಮಸ್ತ್. ಕಾಪರ್. ಅರೆ ಎಂತ ಬ್ಲೌಸ್ ಬೇಡ, ಗ್ರೀನ್ ತೋಜುಂಡು, ಗ್ರೀನ್ ತೋಜುಂಡು. ಅರೆ ಗೊತ್ತುಂಡು ಅದೇ ಗ್ರೀನ್ ಶೋಕ್ ತೋಜುಂಡು. ನಾನು ಕೆಲವು ಸಾರಿ ದೆಟ್ ಪಾಡ್ದೆ. ಮಸ್ತ್ ಶೋಕ್ ಉಂಟದ, ಮಸ್ತ್ ಖುಷಿ ಆಂಡ್. ನೆಟ್ ಪಂಡ ಕಲರ್ ಫೈಂಡ್ ಔಟ್ ಮಲ್ಪೆರ್ನ ಆಪುಜಿ, ಅಂಚ ಉಂಡು ನೆಟ್. ಸಿಲ್ವರ್ ಜರಿ, ಸಿಲ್ವರ್ ಜರಿ ಕಾಪರ್ ಬಾರ್ಡರ್ ತೋಜುಂಡು. ಪಲ್ಲ ಎಂಚ ಉಂಡು. Thank you so much Sushmita, ಮಸ್ತ್ ಖುಷಿ ಆಂಡ್. ಎಂಕಿರ್ನ ಗಿಫ್ಟ್ ಖುಷಿ ಆಯ್ನತ್ತು. ಈರ್ ಬತ್ತೊಂಜಿ ಹೋಟೆಲ್ಡ್ ಎಂಡ ಪಾತೆರ್ನ ಇರ್ನಲ ಬಿಹೇವಿಯರ್, ಇರ್ನಲ ಗುಣ ನಡ್ದಿಂಗ್ ಮಸ್ತ್ ಇಷ್ಟ ಅಂಡ್. ಮೊಕುಲ್ದಾದೆ ಬ್ರೂಸ್ ಲೆಕ್ಕ ಬಲಿ ಬರ್ಪುನು ರಡ್ಲ. ಏ ದಾದೆ ಲೈಟ್ ದೆಪ್ಲೆ, ಲೈಟ್ ದೆಪ್ಲೆ ಎಲ್ಲ ನಿನ್ನ ಪೂರ ತೋಜುಂಡು. ಬಾಕಿಲ ಅಡ್ಲೆ ಬ್ರೂಸ್ ಲೆಕ್ಕ ಗುರ್ಚಿ.
ಮರಿ. ಅಚ್ಚ ಸೀರೆ. ಅಚ್ಚ ಸೀರೆ, ಎಡ್ಡೆ ಎಡ್ಡೆ ಸೀರೆ ತಿಕ್ಕೊಂಡು.
ಸೆರಂಗ್ ಎಂದು ಎಂದು ಬ್ಲೌಸ್ ತೋಜೋಡು. ಹಾ, ಬ್ಲೌಸ್ ಬ್ಲೌಸ್ ಸೆರಂಗ್ ಉಂದು.
ರಾಜಕುಂಬ ರಾಜಕುಂಬ.
ದಾದ ಗೊತ್ತುನ, ಟ್ರಾನ್ಸ್ಪರೆಂಟ್ ಇಂದೆ, ಕಾಪರ್ ಇದೆ, ಟ್ರಾನ್ಸ್ಪರೆಂಟ್ ಇದೆ.
ಎನ್ನ transport?
Once again thank you so much Sushmita. ಸಾರಿಗತ್ತು ಇದು ಬರ್ತೀನಿ ಆರು.
ಮ್ಯಾಮ್ ಅನ್ನಿದೆ ಮಗ.
ಎಬೇ ಆಯ್ತು, ಓಚೆ ತೋಚೆ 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 ತೋಚೆ. ಎಡ್ಡೆ ಯಾನ್ ಕಟ್ಟು ಮಲ್ಪುಜಿ, ಯಾನ್ ಕಟ್ಟಲ ಮಲ್ಪುಜಿ, ಬ್ಲರ್ಲ ಮಲ್ಪುಜಿ. ನಾವ ಪಂಡ ಈತೆ ಪಂಡ್ರೆ ಇತ್ತಿ ನಿಂತ ಎಲ್ಲಿಯ ಬ್ಲಾಗ್ ನಾನು ಎಲ್ಲೆಲ್ಲನೆ ಬ್ಲಾಗ್ ಮಲ್ಪು. Short and sweet, short and sweet ಅತ. ಆವ ಪಂಡ ಇಡೆ ಮುಗಿಪುಗ. ಇಕ್ಲೆಗ್ ಸುಷ್ಮಿತಾ ಕೊರ್ನ ಸಾರಿ ಎಂಚೊಂಡು ನಿಕುಲ್ಲ ಪನ್ಲೆ.
ಪುರಂಡಿ నుంచి ಸುಮಾರು ವ್ಯೂವರ್ಸ್ ಬರ್ತೀರ. ಅದೇ ಸ್ಕೂಲ್ಗೆ ರಜೆ ಇರುಲಾರಂದು ಗೊತ್ತೇ ಉಂಟು ಒಂದು.
ವೆರಿ ವೆರಿ.
ಆ?
ವೆರಿ ವೆರಿ.
ಬೇರೆ ಬೇರೆ ಅವೇ ನನ್ನ ಜಾಸ್ತಿ ವಿದೇಯ ಬರ್ಪೇರು, ಅಕುಲು ಜಾಸ್ತಿ ಬರ್ಪೇರು. ಒಂದು ಕಲರ್ ಭಾರಿ ಶೋಕುಂಡುಲ್ಲ ಇದು. ಇದುವೇ ಕಲರ್, ಬಟ್ ಐಟ್ ಫುಲ್ ಜಾರಿ.
ಮೂಜಿ.
ಶುರು ಮಾಡ್ಕೊಡೆ.
ಶುರು ಮಾಡ್ಬಿಡೆಗೆ.
ಬೊಕ್ಕೊಂಜಿ ದಾದ ಪಂಡ, ಯಾನ್ ವಿಡಿಯೋ ಮಲ್ದಿಜಿ ದಾಯ ಪಂಡ, ಕೆಲವರಿಗೆ ಇಷ್ಟ ಉಪ್ಪುಂಡು, ಕೆಲವರಿಗೆ ಇಷ್ಟ ಉಪ್ಪುಜಿ ಅಂಚೆಯ. ಅವಳು ವಿಡಿಯೋ ಮಲ್ಪೆರ ಪೂಜೆ ಅವಲಕಲ ಕಿರ್ಕಿರಿ ಮಂದು ಉಲಾಯಿ ಬತ್ತೆ ಮೂಲ ಎಂಕ್ ಕೆಮರ ತಿರ್ಗ ಅವಲಕಿ ಅಲ್ಪ ಅಲ್ಪ ಪುರ ನೇಲದೆ ಅವು ಎಂಚಿನ ನೇಲದಿನಿ.
ಬತ್ತೊಂಜಿ ಜೆಪ್ಪುಗ.
ಅವು ಎಂಚೆ ಬಾಕಿಲ್ ಬಂದಾನಲ್ಲ ಬಾವುಲ್ಲ ಬರ್ತದೆ.
ನೇಲದೇರ ಅಲ್ಪ ಅಲ್ಪ
ಚಡ್ಡಿ ನೇಲ ಅಂದ ಮಗನಲ್ಲ ಚಡ್ಡಿ ಬತ್ ಮಲ್ಲಡ.
ಪೋಲೆ ನಿಕುಲು ಪೋಲೆ ಪ್ಲೀಸ್, ಬಾಕಿಲ್ ಬಡ್ಡೆ ಪೋಲೆ ಇಂದಾಡೆ ಗೊತ್ತಲ್ಲ, ಪೋಲೆ ಪೋಲೆ ಪ್ಲೀಸ್ ಪನೊಡ್ಚಿ.
ಆರು ಬಾಕಿ ಬೋರ್ಲ.
ಉಂದು ಯಾನ್ ವಿಡಿಯೋ ಮಲ್ದಿಜಿ, ವ್ಲಾಗ್ ಮಲ್ದಿಜಿ. ಆರ್ ಇಲ್ಲಡೆ ಬೈದು ನಾನು ವ್ಲಾಗ್ ಮಲ್ದೆ. ದಾಯ ಪಂಡ ಆರಿ ಅರೆ ಏರಡಲ್ಲ ಇಷ್ಟ ಉಂಡ ಇಜ್ಜ ಅಂತ ಕೇನುಜಿ. ಎಂಕ ಅಂಚ ಆಪುಂಡು ಇತ್ತೆ ಪನ್ಪಿನಿ ಕೆಲೆ. ಯಾನ್ ಅಕಂಡ ಪಾತೆರ್ದೆ ಬಾಕಿ ವ್ಲಾಗ್ಲ ಮಲ್ದಿಜಿ. ಅಂಚಾನು ಮಾತೆರ್ಲ ಬತ್ತಿನಕಲ ಬತ್ತಿನಕಲ ಹೋಟೆಲ್ ಬತ್ತಿನಕಲ ಪೂರ ವೀಡಿಯೋ ಎತ್ತು ಪಾಡುಜಿ. ದಾಯ ಪಂಡ ಅಕ್ಲೊಂಜಿ ನಮ್ಮಡ ಮೋಕೆಡ್ ನಮ್ಮಡ ಪಾತೆರ್ರೆ ಬರ್ಪಿನಿ, ನಮ್ಮ ವ್ಲಾಗ್ ಮಲ್ಪೊಡುಂದಾಲ ಬರ್ಪುನತ್ತ. ಐಕೆ ವ್ಲಾಗ್ ಮಲ್ದಿಜಿ. ಅಂಡ್ ಅಕಲ ಮೆಮರಿಗೆ ಬೋಡದ ಎಂಕ್ ಅಕ್ಲೆನ ಮಸ್ತ್ ಇಷ್ಟ ಆಯ್ತು, ಟಚ್ ಉಂಡು. ಐಕ್ ಅಕಲ ಮೆಮರಿಗೆ ಬೋಡದು ಫೋಟೋಸ್ ಇದೆ ಎಂಕುಲು. ಅಂಚ ಬೊಕ್ಕ ಆತೆ ಬೊಕ್ಕ ದಾಲಿ ಜಾತೆ ಯಾವ ಪಂಡ ನಂಗೆ ಎಲ್ಲ ವ್ಲಾಗ್ ಮುಗಿತೀನಿ ಕೂಡ ಕಂಟಿನ್ಯೂ ಬರ್ತೀನಿ. ಎಂಗ್ ಗುಲಾಯ್ದ ಕಲರ್ ಬಾರಿಂದ ಸಾರಿದ ಟ್ರೆಂಡ್ ಚೇಂಜ್ ಆವಂದ ಎಪ್ಪುಂಡ ಟ್ರೆಂಡ್ ಸಾರಿ ತೋಜೋಡು. ಅವ್ರಂಡ ಇನ್ಸ್ಟಾಡ್ ಸುಮಾರು ಟೈಮ್ ಇದು ಕ್ಲೋಸ್ ಇತ್ತೇರು ಸುಮಾರು. ಯಾನ್ಲ ಪರ್ಸನಲ್ ಪೂರ ಶೇರ್ ಮನ್ಪುವೆ. ಅಂಚ ಯಾನ್ ಓಲ ಬ್ಲಾಗ್ ಮಲ್ತಿಜಿಂಡ ದಾಯ ಮಲ್ತಿಜಿಂದಲ ರಡ ಪನ್ಪೆ. ಆಯುಷನ ಬರ್ಡೇ ಪೂರ ಮಲ್ತಿಜತ. ಅಂಚ ಬೊಕ ಅಕಲ್ನ ಚುಮ್ಮಿನ ಅಕಲ್ನ ಓಲ ಬ್ಲಾಗ್ ಮಲ್ತಿಜಿಂಡ ಪೂರ. ಅಂಚ ಆವ ಪಂಡ ಬಾಯ್.